ಹಿರೇಹೊನ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ವಿದ್ಯಾನಿಧಿ ಕಾನ್ವೆಂಟ್ ಸ್ಕೂಲ್ ವಾರ್ಷಿಕ ಸ್ನೇಹ ಸಮ್ಮೇಳನ. ಕಲಘಟಗಿ ತಾಲೂಕಿನ ಹಿರೇಹೊನ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ವಿದ್ಯಾನಿಧಿ ಕಾನ್ವೆಂಟ್ ಸ್ಕೂಲ್ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಚಿಕ್ಕ ಪುಟಾಣಿ ಮಕ್ಕಳಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ಚಿತ್ರಗೀತೆಗಳ ಸಾಹಿತ್ಯಕ್ಕೆ ನಟನೆ ಮಾಡಿದ ಪುಟಾಣಿಗಳಿಗೆ ತಮ್ಮ ಪಾಲಕರು ಶುಭ ಕೋರುತ್ತಾ ಊರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಾಯಕ್ ದನಗೊಂಡವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಅಕ್ಕ ತಂಗಿಯರು ಮತ್ತು ಪುಟಾಣಿ ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, ನ್ಯೂಸ್ ಫಾರ್ಟಿ ಇಂಡಿಯಾ, ಕಲಘಟಗಿ.
ಸರ್ವಜ್ಞನ ನುಡಿಯಂತೆ ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಎದ್ದು ಬರ್ತಕ್ಕಂತ ಬಂಧುಗಳು ಶತ್ರುವಿಗೆ ಸಮಾನ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಬ್ದುಲ್ ಕಲಾಂ ಅವರು ಹೇಳುವ ಒಂದು ನುಡಿಯಂತೆ ದೇಶ ಪ್ರಗತಿ ಆಗ್ಬೇಕಂದ್ರ ಇವತ್ತ ಈ ಇಲ್ಲಿ ಇರ್ತಕ್ಕಂತ ಎಲ್ಲ ಪುಟ್ಟ ಪುಟಾಣಿಗಳು ಮುಂದಿನ ದೊಡ್ಡ ಪ್ರಜೆಗಳಾಗ್ತಾರೆ. ಇವ್ ಇದರಲ್ಲಿ ಯಾರು ಡಾಕ್ಟರ್ ಆಗ್ತಾರ, ಲಾಯರ್ ಆಗ್ತಾರ, ದೊಡ್ಡ ದೊಡ್ಡ ಪೋಸ್ಟ್ ನಲ್ಲಿ ಇವ್ರು ನಾವು ಕಾಣ್ಬೋದು ಅಂತ ಹೇಳ್ತಾ, ಅಬ್ದುಲ್ ಕಲಾಂ ಅವರು ನಮ್ ದೇಶ ಪ್ರಗತಿ ಆಗ್ಬೇಕಂದ್ರ ಅದು ಶಾಲೆಯ.